ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಛ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಮೂವತ್ತೊಂಬತ್ತು. ಕಿರಣ್, ಇದೊಂದು ಫೈಲ್ ಸ್ಟಡಿ ಮಾಡು. ಇದು ನಿನ್ನೆ ಮೀಟಿಂಗ್ ನಡೆದ ಪ್ರಾಜೆಕ್ಟ್ದು, ಇದನ್ನು ಒಂದು ಸಾರಿ ಸ್ಟಡಿ ಮಾಡು ಎಂದು ಕಿರಣನಿಗೆ ಹೇಳಿ ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ಕೀರ್ತನ್ ಕಡೆ ತಿರುಗಿ, thank you ಕಣೋ ಕೀರ್ತನ್, ಎಮ್ ಡಿ ಸರ್ ಹೇಳ್ತಿದ್ರು ಮೀಟಿಂಗನ್ನು ತುಂಬ ಚೆನ್ನಾಗಿ ನಡೆಸಿಕೊಟ್ರಿ ಎಂದು, ತುಂಬ thanks ಎಂದನು ಸೂರ್ಯ. ಇದು ನನ್ನೊಬ್ಬನಿಗೆ ಅಲ್ಲಪ್ಪ, ಇದರ ಕ್ರೆಡಿಟ್ ಸಿಂಚನಾ ಮತ್ತು ಸಿಂಧುಗೂ ಸೇರಬೇಕು. ಸಿಂಚನ ಎಷ್ಟು ಚೆನ್ನಾಗಿ ಮಾತನಾಡಿದಳು ಗೊತ್ತಾ? ನಾನು ಯಾವತ್ತೂ ಅವಳು ಇಷ್ಟು ಚೆನ್ನಾಗಿ ಮಾತನಾಡುವುದನ್ನು ನೋಡಿರಲಿಲ್ಲ. ನಿನ್ನೆಲ್ಲ thanks ಅವಳಿಗೆ ಸೇರಬೇಕು. ನಮ್ಮ ಎಲ್ ಕೆ ಜಿ ಸರ್ ಕೂಡ ಹೊಗಳಿದ್ರು, ಅದೇ ಪರಮಾಶ್ಚರ್ಯ ಎಂದನು ನಗುತ್ತಾ. ಆದರೆ ಸೂರ್ಯ ಮಾತ್ರ ಬ ಬರೀ ಮುಗುಳು ನಕ್ಕು ಸಿಂಚನ ಕಡೆ ತಿರುಗಿ ನೋಡದೆ ಒಂದು thanks ಕೂಡ ಹೇಳದೆ ಹಾಗೆ ಹೊರಟು ಹೋದನು. ಇದನ್ನು ನೋಡಿದ ಸಿಂಚನ ದುಃಖದಿಂದ ಕಣ್ಣು ತುಂಬಿತು. ಬರೀ ಮದುವೆ ಆಗ್ತೀನಿ ಎಂದು ಹೇಳಿರುವುದು ಅಷ್ಟೇ, ಇಬ್ಬರು ಒಂದು ದಿನವೂ ಏಕಾಂತದಲ್ಲಿ ಮಾತನಾಡಿಲ್ಲ. ಸೂರ್ಯ ಅಂತೂ ಅವಳ ಬಳಿ ಮಾತನಾಡುವುದೇ ಕಡಿಮೆ ಮಾಡಿದ್ದಾನೆ. ಇದನ್ನೆಲ್ಲ ಸಿಂಚನಾಳಿಗೆ ಸಹಿಸಲು ಸಾಧ್ಯವಾಗುತ್ತಿಲ್ಲ. ದುಃಖ ಹೆಚ್ಚಾಗಿ ಅಲ್ಲಿ ನಿಲ್ಲಲಾಗದೆ ತನ್ನ ಕ್ಯಾಬಿನ್ ಕಡೆ ಓಡಿದಳು. ಸೂರ್ಯ, ನಿನಗೆ ಏನಾಗಿದೆ ಅಂತೀನಿ? ಸಿಂಚನ ಬಳಿ ಸರಿಯಾಗಿ ಮಾತನಾಡಲು ಏನು ತೊಂದರೆ? ಕೀರ್ತನ್ಗೆ thanks ಹೇಳಿದ ನೀನು ಸಿಂಚನಾಗೆ ಒಂದು thanks ಹೇಳಿದರೆ ನಿನ್ನ ಗಂಟು ಏನು ಹೋಗ್ತಿತ್ತು? ಯಾಕೆ ಹೀಗೆ ಅವಳನ್ನು ನೋಡಿದರೂ ನೋಡದ ಹಾಗೆ ಇರುವ ಹಾಗೆ ಆಡ್ತೀಯಾ? ಅವಳನ್ನು ಯಾಕೆ ಅವಾಯ್ಡ್ ಮಾಡ್ತಿದೀಯಾ ಎಂದು ನನಗಂತೂ ಗೊತ್ತಿಲ್ಲ. ಹೆಣ್ಣು ಮಕ್ಕಳು ಸೂಕ್ಷ್ಮ ಮನಸ್ಸಿನವರು ಸೂರ್ಯ. ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಹೀಗೆ ಖುಷಿ ಪಡ್ತಾರೋ ಹಾಗೆ ಸಣ್ಣ ಪುಟ್ಟ ವಿಷಯಗಳಿಗೂ ಕೂಡ ನೋವು ಪಡ್ತಾರೆ. ನೋಡು, ಇವಾಗ ಹತ್ಕೊಂಡು ಹೋದ್ಲು. ಯಾಕೆ ಹೀಗೆ ಮಾಡ್ತಿದ್ದೀಯಾ? ಅದನ್ನು ಬಿಡಿಸಿ ಹೇಳು ಎಂದನು ಕಿರಣ. ಸಿಂಚನ ದುಃಖದಿಂದ ಹೋಗಿದ್ದು ನೋಡಿ ಸಹಿಸಲಾಗಲಿಲ್ಲ ಕಿರಣನಿಗೆ. ಅದನ್ನೇ ಸೂರ್ಯನಿಗೆ ಬಂದು ಹೇಳುತ್ತಿದ್ದ. ಅದು ಬಿಡು, ಇವಾಗ ಹಾಸ್ಪಿಟಲ್ಗೆ ಎಷ್ಟೊತ್ತಿಗೆ ಹೋಗೋಣ? ಒಂದು ಗಂಟೆಗೆ ಫ್ರೀ ಮಾಡ್ಕೊ, ಅಷ್ಟೇ, ಬೇಗ ಹೋಗಿ ಬಂದು ಬಿಡೋಣ ಎಂದು ಸೂರ್ಯ ಹೇಳಿದರೆ, ನಾನೊಂದು ಹೇಳಿದರೆ ನೀನೊಂದು ಹೇಳ್ತಿದ್ದೀಯ, ಮಾತು ಮರೆಸುವ ಪ್ರಯತ್ನ ಮಾಡಬೇಡ, ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು ಎಂದು ಸಿಟ್ಟಾಗಿ ಹೇಳಿದನು ಕಿರಣ್. ಸರಿ ಆಯಿತು ಬಾ, ಇವಾಗ ಕಾಫಿ ಕುಡಿದು ಬರೋಣ, ಇಲ್ಲೇ ಇರು, ಸಿಂಚನಾಳನ್ನು ಕರೆದುಕೊಂಡು ಬರ್ತೀನಿ ಎಂದು ಹೇಳಿ ಹೊರಟನು ಸೂರ್ಯ. ಇವನನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟ, ಗಂಟೆಗೊಂದು ಮೂಡಿನಲ್ಲಿ ಇರ್ತಾನೆ ಎಂದು ನುಡಿದುಕೊಂಡನು ಕಿರಣ್. ನಾನೇನಾದರೂ ತಪ್ಪು ಮಾಡಿದ್ನಾ? ನಾನೇನು ಸೂರ್ಯನಿಗೆ ಬಲವಂತ ಮಾಡಿಲ್ಲ, ಆದರೂ ಯಾಕೆ ನನ್ನ ಅವಾಯ್ಡ್ ಮಾಡ್ತಿದ್ದಾರೆ? ಎಲ್ಲರ ಹಾಗೆ ನಾನು ಪ್ರೀತಿಗೆ ಹಂಬಲಿಸಿದ್ದು ತಪ್ಪಾ? ಹಾಗಾದರೆ ನಾನು ಸಿಗದೇ ಇರುವ ನಕ್ಷತ್ರಕ್ಕೆ ಕೈ ಚಾಚ್ತಿದ್ದೀನಾ? ಇಷ್ಟು ವರ್ಷ ಗಟ್ಟಿಯಾಗಿ ಒಬ್ಬಳೇ ಬೆಳೆದು ಬಂದ ನನಗೆ ಇವರ ವಿಷಯ ಬಂದರೆ ಕಣ್ಣೀರು ಹೇಳದೆ ಕೇಳದೆ ಬರುತ್ತೆ. ನನಗೆ ಯಾಕೆ ನೋವು ಕೊಡ್ತೀಯ ಭಗವಂತ? ಇನ್ನೂ ಹೆಚ್ಚು ನೋವು ತಡೆಯುವ ಶಕ್ತಿ ನನ್ನಲ್ಲಿಲ್ಲ ಎಂದು ಎರಡೂ ಕೈ ಟೇಬಲ್ ಮೇಲಿಟ್ಟು ಅದರ ಮೇಲೆ ಮುಖವಿಟ್ಟು ಮಲಗಿ ದುಃಖಿಸುತ್ತಾ ಯೋಚಿಸುತ್ತಿದ್ದವಳನ್ನು ಎಚ್ಚರಿಸಿದ್ದು ಸಿಂಚನ ಎಂಬ ಕೂಗು.
ಕಂಚಿನ ಕಂಠದಿಂದ ಬಂದಂತಹ ಸಿಂಚನಾ ಎಂಬ ಹೆಸರನ್ನು ಕೇಳಿ ನನ್ನ ಹೆಸರು ಇಷ್ಟೊಂದು ಸುಂದರವಾಗಿದೆಯಾ ಎನಿಸಿದ್ದು ಸುಳ್ಳಲ್ಲ ಅವಳಿಗೆ. ಧಡಕ್ಕನೆ ಎದ್ದು ನಿಂತವಳು ಸೂರ್ಯನನ್ನು ನೋಡಿ ತನ್ನ ಕಣ್ಣೀರನ್ನು ಒರೆಸಿಕೊಂಡಳು. ನಮ್ಮ ಬೆಂಗಳೂರಿನಲ್ಲಿ ನೀರಿಗೆ ಹಾಹಾಕಾರವಿದೆಯೆಂದು ನಿನ್ನ ಕಣ್ಣೀರಿನಿಂದ ಟ್ಯಾಂಕ್ ತುಂಬಿಸಬೇಕು ಎಂದುಕೊಂಡಿದ್ದೀಯಾ? ಎಲ್ಲ ವಿಷಯಕ್ಕೂ ಯಾಕೆ ಹೀಗೆ ಕಣ್ಣೀರು ಹಾಕ್ತೀಯಾ? ಇಲ್ಲ ಅಳುವುದನ್ನು ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡಿದ್ದೀಯಾ ಹೇಗೆ? ನೋಡು, ನಾನು ಇಷ್ಟು ಹೇಳ್ತಿದ್ರೂ ನಿನ್ನ ಕಣ್ಣೀರು ಮಾತ್ರ ನಿಂತಿಲ್ಲ. ಈಗೇನು ನಿನಗೆ thanks ಹೇಳಬೇಕಾ? ನಮ್ಮವರಿಗೆ ಯಾರಾದರೂ thanks ಹೇಳ್ತಾರಾ? ಇವಾಗ ಆಶ್ಚರ್ಯದಿಂದ ನೋಡುವ ಸರದಿ ಸಿಂಚನಾಳದ್ದು. ನಮ್ಮವರು ಎಂದಿದ್ದು ಕೇಳಿ ಮನಸ್ಸು ಹಾರಾಡುವಂತಾಗಿತ್ತು. ಆದರೆ ಕಣ್ಣೀರು ಮಾತ್ರ ನಿಂತಿರಲಿಲ್ಲ. ಅವನು ಅಷ್ಟು ಹೇಳಿದರೂ ಅವಳ ಕಣ್ಣೀರು ಮಾತ್ರ ನಿಂತಿರಲಿಲ್ಲ. ಕೆನ್ನೆಯ ಮೇಲೆ ಹರಿಯುತ್ತಲೇ ಇತ್ತು. ಅದನ್ನು ನೋಡಿ ಗದರುವ ರೀತಿಯಲ್ಲಿ ಹೇಳಿದನು. ಅವಳ ಅಳುವನ್ನು ಸಹಿಸದಾದವನು ಅವಳ ಬಳಿಗೆ ಹೋಗಿ ಎರಡೂ ಕಡೆಯ ಕಣ್ಣೀರನ್ನು ಒರೆಸಿದನು. ಅವನು ಕಾಳಜಿ ಮಾಡುವ ರೀತಿಯ ನೋಡಿ ಒಡನೆಯೇ ಅವನನ್ನು ಅಪ್ಪಿದಳು. ಸೂರ್ಯನ ಕೈಗಳು ಇನ್ನೇನು ಅವಳ ಭುಜವನ್ನು ಬಳಸಬೇಕು ಅಷ್ಟರಲ್ಲಿ ಎಚ್ಚೆತ್ತವನು ಅವಳನ್ನು ದೂರ ಸರಿಸಿ. ಇಲ್ಲಿ ಕ್ಯಾಮರಾಗಳು ಇವೆ. ಅದರ ಮೇಲೆ ಸ್ವಲ್ಪ ಜ್ಞಾನವಿರಲಿ. ಎಂ ಡಿ ಅಥವಾ ಮ್ಯಾನೇಜರ್ ಸರ್ ನೋಡಿದ್ರೆ ಏನು ಗತಿ? ಇದು ನಾವು ಕೆಲಸ ಮಾಡುವ ಜಾಗ ಅಷ್ಟೇ. ಇಲ್ಲಿ ಕೆಲಸದ ಮೇಲಷ್ಟೇ ಗಮನ ಕೊಡು. ಸರಿ ಬಾ ಇವಾಗ ಕಾಫಿ ಕುಡಿದುಕೊಂಡು ಬರೋಣ ಎಂದು ಹೇಳಿ ಸೂರ್ಯ ಮುಂದೆ ಹೋದರೆ ಇವಳು ಕೋಲೆ ಬಸವನ ಹಾಗೆ ಹಿಂದೆ ಹೋದಳು. ಆಗಲೇ ಎಂ ಡಿ ಅಲೋಕ್ ಕುಮಾರ್ ಅವರು ತಮ್ಮ ಚೇಂಬರ್ನಲ್ಲಿ ಕುಳಿತು ಸಿಸಿ ಕ್ಯಾಮರಾದಲ್ಲಿ ಇವರನ್ನು ನೋಡಿ ಮುಗುಳು ನಕ್ಕರು. ಆಫೀಸ್ ಎದುರುಗಡೆ ಇರುವ ಕಾಫಿ ಡೇ ಅಲ್ಲಿ ಕುಳಿತು ಲೋಕಾರೂಢಿ ಮಾತನಾಡಿಕೊಂಡು ಐವರು ಕಾಫಿ ಹೀರುತ್ತಿದ್ದರು. ಈ ತಲೆನೋವು ಇಲ್ಯಾಕೆ ಬಂದಿದೆ ಎಂದು ಅಲ್ಲಿ ನಿಂತಿರುವವರನ್ನು ನೋಡಿ ಹೇಳಿದ ಸೂರ್ಯ. ತಲೆನೋವಾ ಎಂದು ಆಶ್ಚರ್ಯದಿಂದ ಸೂರ್ಯನೆಡೆಗೆ ನೋಡಿದವಳು ಪ್ರಕೃತಿ ನಿಮಗೆ ಹೇಗೆ ಗೊತ್ತು ಎಂದು ಕೇಳಿದಳು. ಚಿನ್ನು ಓದುತ್ತಿರುವ ಕಾಲೇಜಿನಲ್ಲಿಯೇ ಇವಳು ಓದುತ್ತಿರುವುದು. ಫೈನಲ್ ಇಯರ್ ಇವಳದು. ಸ್ವಲ್ಪ ಕಿರಿಕ್, ತುಂಬಾ ಹಠಮಾರಿ. ಕಾಲೇಜಿನಲ್ಲೆಲ್ಲ ಇವಳದೇ ಹವಾ. ಇಡೀ ಕಾಲೇಜಿಗೆ ರೌಡಿ ರಾಣಿ. ಅಲ್ಲಿ ಇವಳದೇ ಒಂದು ಗ್ಯಾಂಗ್ ಇದೆ ಎಂದವನು ಮತ್ತೆ ಸಿಂಚನಾ ಕಡೆ ತಿರುಗಿ ಹೌದು, ಇವಳ ಹೆಸರು ನಿನಗೆ ಹೇಗೆ ಗೊತ್ತು ಎಂದನು. ಬಾಯಿ ತಪ್ಪಿ ಹೆಸರು ಹೇಳಿದವಳು ಇವಾಗ ಸೂರ್ಯ ಕೇಳಿದ ಪ್ರಶ್ನೆಗೆ ಕಕ್ಕಾಬಿಕ್ಕಿಯಾದಳು. ಅದು ಅದು ಅವಳು ನನ್ನ ತಂಗಿ ಎಂದಳು ನಿಧಾನವಾಗಿ. ಏನು ತಂಗಿನಾ ಎಂದು ಅಲ್ಲಿದ್ದ ನಾಲ್ಕು ಜನರ ಬಾಯಿ ತೆರೆದರು. ಅಕ್ಕಾ. ಯಾವಾಗಲೂ ಗತ್ತಿನಿಂದ ಜೋರಾಗಿ ಮಾತನಾಡುತ್ತಿದ್ದವಳು ಇವತ್ತು ತಗ್ಗಿದ ಧ್ವನಿಯಲ್ಲಿ ತುಂಬಾ ಮೃದುವಾಗಿ ಅಕ್ಕ ಎಂದು ಕರೆದಳು ಪ್ರಕೃತಿ. ಸಿಂಚನ ಕುಳಿತಲ್ಲಿಂದ ಎದ್ದು ಮುಂದೆ ಬಂದವಳು ಅವಳ ಮುಂದೆ ಕೈಕಟ್ಟಿ ನಿಂತು ಯಾರು ನಿನ್ನ ಅಕ್ಕ ಎಂದಳು. ಅಂದ್ರೆ ನಿನಗೆ ನಾನು ಯಾರು ಎಂದು ಗೊತ್ತು, ಯಾಕಕ್ಕ ಹೀಗೆ ಮಾತಾಡ್ತಿದ್ದೀಯಾ? ನಾನು ನಿನ್ನ ತಂಗಿ ಎಂದು ಗೊತ್ತಿದ್ದೂ ಹೀಗೆ ಮಾತಾಡ್ತೀಯಲ್ಲ ಇದು ಸರಿಯಾ ಎಂದಳು.
ತಂಗಿಯಾ? ಯಾವಾಗಿನಿಂದ ನೀನು ನನ್ನ ತಂಗಿಯಾದೆ? ಜೊತೆಯಲ್ಲಿ ಬೆಳೆಯಲಿಲ್ಲ, ಒಂದೇ ತಟ್ಟೆಯಲ್ಲಿ ಊಟ ಮಾಡಲಿಲ್ಲ, ಎಲ್ಲ ಅಕ್ಕ ತಂಗಿಯರ ಹಾಗೆ ಜಗಳ ಮಾಡಲಿಲ್ಲ, ನನ್ನ ನೋವು ಹಂಚಿಕೊಳ್ಳಲಿಲ್ಲ, ನಿನ್ನ ತರ್ಲೆ ತುಂಟಾಟಗಳನ್ನು ನಾನು ಸಹಿಸಲಿಲ್ಲ, ಒಂದೇ ಹಾಸಿಗೆಯ ಮೇಲೆ ಮಲಗಲಿಲ್ಲ, ಇಬ್ಬರೂ ಎಲ್ಲಿಯೂ ಜೊತೆಯಲ್ಲಿ ಸುತ್ತಾಡಲಿಲ್ಲ. ನಮ್ಮಿಬ್ಬರ ಮಧ್ಯೆ ಅಕ್ಕ ತಂಗಿ ಎನ್ನುವ ಯಾವ ಬಾಂಧವ್ಯವೂ ಇಲ್ಲ. ಅಲ್ಲದೆ ಇಷ್ಟು ವರ್ಷ ಇಲ್ಲದೇ ಇರುವ ಅಕ್ಕ ತಂಗಿ ಸಂಬಂಧ ಇವಾಗ ಯಾಕೆ? ಓ, ನಿಮ್ಮಪ್ಪ ಹೇಳಿ ಕಳಿಸಿರುವುದಾ ಹೀಗೆ ಹೋಗಿ ಅವಳ ಬಳಿ ಮಾತನಾಡಿ ಬಾ ಎಂದು? ಹೋಗಿ ನಿಮ್ಮಪ್ಪನಿಗೆ ಹೇಳು, ನಾನು ಸೆಂಟಿಮೆಂಟಲ್ಗೆಲ್ಲ ಬಗ್ಗುವುದಿಲ್ಲ ಎಂದು ಒಂದೇ ಸಮ ಮಾತನಾಡಿ ಅಲ್ಲಿಂದ ಹೊರಡಲು ಅನುವಾದವಳನ್ನು ಮತ್ತೊಮ್ಮೆ ತಡೆದು, ಇಲ್ಲಕ್ಕ, ನೀನು ತಪ್ಪು ತಿಳಿದಿದ್ದೀಯ. ನನ್ನನ್ನು ಇಲ್ಲಿಗೆ ಯಾರೂ ಕಳಿಸಿಲ್ಲ. ನೀನು ನನ್ನ ಅಕ್ಕನೆಂದು ನನಗೂ ತಿಳಿದದ್ದು ಮೊನ್ನೆಯೇ. ಅದಕ್ಕೆ ನಾನೇ ನಿನ್ನನ್ನು ಹುಡುಕಿ ಬಂದಿದ್ದೀನಿ. ನೀನು ಹಾಗೆಲ್ಲ ಮಾತನಾಡಬೇಡ, ನನಗೆ ದುಃಖವಾಗುತ್ತದೆ ಎಂದು ಕಣ್ಣಲ್ಲಿ ನೀರು ತುಂಬಿತು ಪ್ರಕೃತಿಗೆ. ಹೋ, ನಿನಗೆ ಮಾತ್ರ ದುಃಖವಾಗುತ್ತದೆ. ನಾನು ಮಾತ್ರ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದಿದ್ದೀನಿ ಅಲ್ವಾ? ಎಷ್ಟೇ ಆದರೂ ನೀನು ನಿನ್ನಪ್ಪನ ಮುದ್ದಿನ ಮಗಳಲ್ವಾ? ಹ್ಞೂ, ನೀನು ದುಃಖಪಟ್ಟರೆ ನಿಮ್ಮಪ್ಪನಿಗೆ ಸಹಿಸಲಾಗುವುದಿಲ್ಲ. ದುಃಖ ಪಡುವುದಕ್ಕೆ ಎಂದು ಹುಟ್ಟಿರುವುದು ನಾನು. ನನಗೆ ಕೆಲಸ ಇದೆ, ನಾನು ಬರ್ತೀನಿ ಎಂದು ಹೇಳಿ ಆಫೀಸಿನ ಕಡೆಗೆ ಹೊರಟೇ ಹೋದಳು ಸಿಂಚನ. ಇಷ್ಟೊತ್ತು ಮಾತನಾಡಿದ್ದು ಸಿಂಚನಾಳೇನಾ ಎಂದು ಎಲ್ಲರೂ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಾ ನಿಂತಿದ್ದರು. ಪ್ರಕೃತಿ ಸೂರ್ಯನನ್ನು ಅಪ್ಯಾಯಮಾನವಾದ ನೋಟ ಹರಿಸಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಅಲ್ಲಿಂದ ಹೊರಟಳು. ಸಿಂಚನ ಕಚೇರಿಯ ತನ್ನ ಕೊಠಡಿಯೊಳಗೆ ಕಿಟಕಿಯ ಕಂಬಿಗಳನ್ನು ಹಿಡಿದು ಬೀಸುವ ತಂಗಾಳಿಗೆ ಮುಖವೊಡ್ಡಿ ಹೊರಗಡೆಗೆ ನೋಟ ಹರಿಸಿ ನಿಂತಿದ್ದಳು. ಅಲ್ಲಿಗೆ ಬಂದ ಸೂರ್ಯ, ಸಿಂಚನ, ನಿನಗೆ ಪ್ರಕೃತಿ ನಿನ್ನ ತಂಗಿ ಎಂದು ಮೊದಲೇ ತಿಳಿದಿತ್ತಾ? ಮತ್ತೆ ಯಾಕೆ ಮೊದಲೇ ಹೇಳಲಿಲ್ಲ ಎಂದನು. ಹ್ಞೂ, ಗೊತ್ತು. ಆದರೆ ಹೇಳಬೇಕು ಅನಿಸಲಿಲ್ಲ. ನಾನು ಕಾಲೇಜಿಗೆ ಹೋಗುತ್ತಿದ್ದಾಗ ಅವಳು ಸ್ಕೂಲಿಗೆ ಹೋಗುತ್ತಿದ್ದಳು. ಅವಳನ್ನು ನೋಡಲು ಹೋಗುವುದು ಬೇಡ ಎಂದು ಬುದ್ಧಿ ಹೇಳಿದರೂ ಮನಸ್ಸು ಮಾತ್ರ ಹೋಗು ಎನ್ನುತ್ತಿತ್ತು. ಯಾರಿಗೂ ತಿಳಿಯದ ಹಾಗೆ ಸ್ಕೂಲಿನ ಬಳಿ ಹೋಗಿ ಅವಳನ್ನು ಕಣ್ಣು ತುಂಬಿಕೊಳ್ಳುತ್ತಿದ್ದೆ. ಎಷ್ಟೋ ಸಲ ಮಾತನಾಡಿಸಬೇಕು ಎಂದು ಪ್ರಯತ್ನ ಮಾಡುತ್ತಿದ್ದೆ. ಆದರೆ ಅವಳನ್ನು ಯಾವಾಗಲೂ ಕಾರಿನಲ್ಲಿಯೇ ಕರೆದುಕೊಂಡು ಬಂದು ಕಾರಿನಲ್ಲಿ ಕರೆದುಕೊಂಡು ಹೋಗುತ್ತಿದ್ದರು. ಮಾತನಾಡಿಸಲು ಸಮಯವೇ ಸಿಗುತ್ತಿರಲಿಲ್ಲ. ಆಗ ಅದನ್ನು ನೋಡಿ ನಾನು ತುಂಬ ಬೇಜಾರಾಗುತ್ತಿದ್ದೆ. ನಾನು ಅವರ ಹಣ ಕೇಳುತ್ತಿರಲಿಲ್ಲ, ಅವರ ಕಾರು ಕೇಳುತ್ತಿರಲಿಲ್ಲ. ನನಗೆ ಬೇಕಾಗಿದ್ದಿದ್ದು ಮಗಳೇ ಎನ್ನುವ ಒಂದೇ ಒಂದು ಪ್ರೀತಿಯ ಮಾತು ಅಷ್ಟೆ. ಅವಳಿಗೆ ತೋರಿಸುತ್ತಿದ್ದ ಪ್ರೀತಿಯಲ್ಲಿ ಒಂದೇ ಒಂದು ಪರ್ಸೆಂಟ್ ನನಗೆ ತೋರಿಸಿದರೂ ಸಾಕಾಗಿತ್ತು ಅವರು. ಜೀವನದಲ್ಲಿ ತುಂಬ ಖುಷಿಯಾಗಿರುತ್ತಿದ್ದೆ ನಾನು. ಪ್ರಕೃತಿ ಅವರಮ್ಮನ ರೀತಿಯೇ. ನನ್ನನ್ನು ನೋಡಿದರೆ ನಾನೇನು ಮಾಡಲಿ ಎನ್ನುವ ಭಯ ಬೇರೆ ಇತ್ತು. ಅದಕ್ಕೋಸ್ಕರ ನಾನು ಅವಳಿಂದ ದೂರವೇ ಉಳಿದೆ. ಅವಳು ಹೇಗೆ ಎಂದು ನೀನೇ ಹೇಗೆ ನಿರ್ಧಾರ ಮಾಡ್ತೀಯ ಸಿಂಚನ? ಒಂದು ಸರಿ ನೀನು ಅವಳ ಜೊತೆ ಮಾತನಾಡಬೇಕಿತ್ತು. ಇವಾಗ ಅವಳೇ ನಿನ್ನ ಜೊತೆ ಮಾತನಾಡಿದರೂ ನೀನು ಅವಳ ಜೊತೆ ನಡೆದುಕೊಂಡ ರೀತಿ ಸರಿ ಕಾಣಲಿಲ್ಲ. ನಿನಗೆ ಯಾವುದು ಸರಿ ಯಾವುದು ತಪ್ಪು ಎಂದು ತಿಳಿದಿದೆ. ನಿನಗೆ ಹೇಳುವ ಅವಶ್ಯಕತೆ ಇಲ್ಲ. ಆದರೂ ಒಂದು ಬಾರಿ ಪ್ರಕೃತಿಯ ಜೊತೆ ಪ್ರೀತಿಯಿಂದ ಮಾತನಾಡಿ ನೋಡು ಎಂದು ಸೂರ್ಯ ಹೇಳುತ್ತಿದ್ದನು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಕಿರಣ್, ಸೂರ್ಯ, ಹಾಸ್ಪಿಟಲ್ಗೆ ಹೋಗಲು ಲೇಟ್ ಆಗುತ್ತೆ ಬಾ ಎಂದು ಕರೆದುಕೊಂಡು ಹೋದನು.
ನಾನು ತಪ್ಪು ಮಾಡಿದ್ನಾ? ಇಲ್ಲ, ನಾನು ಮಾಡಿದ್ದೇ ಸರಿ. ಇಷ್ಟು ದಿನ ಯಾವ ಸಂಬಂಧವೂ ಇಲ್ಲದೆ ಒಂಟಿಯಾಗಿ ಬೆಳೆದವಳು ನಾನು. ಇವಾಗ ಸಂಬಂಧದ ಹೆಸರು ಹೇಳಿಕೊಂಡು ಬಂದರೆ ನಾನು ಒಪ್ಪಿಕೊಳ್ಳಬೇಕಾ? ನನಗೆ ಯಾವ ತಂಗಿ ಎನ್ನುವ ಸಂಬಂಧವೂ ಬೇಡ. ಒಂಟಿಯಾಗಿ ಬೆಳೆದವಳು ಒಂಟಿಯಾಗಿಯೇ ಇರುತ್ತೇನೆ. ನನ್ನ ಜಾಗದಲ್ಲಿ ನಿಂತು ಒಂದು ಸರಿ ಯೋಚನೆ ಮಾಡಿ ಸೂರ್ಯ, ಆವಾಗ ನಿಮಗೂ ತಿಳಿಯುತ್ತದೆ ಎಂದು ಮನದಲ್ಲಿಯೇ ನುಡಿದುಕೊಂಡಿದ್ದಳು. ಮುಂದುವರಿಯುವುದು.